ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸುದರ್ಶನ್ ಸರ್ ಮಾತಾಡ್ತಾರೆ. ಅದಕ್ಕೂ ಮೊದಲು ಶಿವಕುಮಾರ್ ಬೆಳ್ಳಿತಟ್ಟೆ ಮುಖ್ಯ ಅತಿಥಿಗಳಾಗಿ ಅವರು ಇನ್ನೊಂದು ಗೋಷ್ಠಿಗೆ ಆಗಮಿಸಬೇಕಾಗಿತ್ತು, ಕಾರಣಾಂತರಗಳಿಂದ ಆಗ ಬಂದಿರಲಿಲ್ಲ. ಇದೀಗ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಪ್ರಧಾನ ಕಾರ್ಯದರ್ಶಿಗಳು, ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರು ಅವರಿಗೆ ಆತ್ಮೀಯವಾದಂತಹ ಸ್ವಾಗತ ಕೊಡ್ತಾ ಇದ್ದೀವಿ. ಹಾಗೆ ಅವ್ರನ್ನ ಸನ್ಮಾನಿಸಬೇಕು ಅಂತ ತಂಡದವ್ರ ಹತ್ರ ಕೇಳ್ಕೊಳ್ತಾ ಇದ್ದೀವಿ. ಚಪ್ಪಾಳೆ. ಧನ್ಯವಾದಗಳು ಸರ್. ಈಗ ಪ್ರಮುಖ ಘಟ್ಟ, ಮತ್ತೊಂದು ಘಟ್ಟಕ್ಕೆ ನಾವು ಬಂದಿದ್ದೀವಿ. ಈಗ ಅಧ್ಯಕ್ಷ ಈ ಗೋಷ್ಠಿಯನ್ನ ಕುರಿತು ಇಷ್ಟು ವಿಚಾರಗಳನ್ನು ಮಂಡನಷ್ಟು ಪ್ರತಿಕ್ರಿಯೆಗಳು ಕೂಡ ಬಂತು. ಒಟ್ಟಾರೆ ಅಭಿಪ್ರಾಯಗಳ ಬಗ್ಗೆ ಈಗ ಅಧ್ಯಕ್ಷತೆ ವಹಿಸಿರುವಂತಹ ಸುದರ್ಶನ್ ಚನ್ನಂಗಿಹಳ್ಳಿ, ಸಂಪಾದಕರು, ವಿಜಯ ಕರ್ನಾಟಕ ಮಾತನಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೀನಿ.
ವೇದಿಕೆ ಮೇಲಿರುವಂಥ ಗಣ್ಯ ಪತ್ರಕರ್ತರ ಸ್ನೇಹಿತರಿಗೆ ಮತ್ತು ವೇದಿಕೆ ಮುಂಭಾಗದಲ್ಲಿರುವಂಥ ರಾಜ್ಯದ ಮೂಲೆ ಮೂಲೆ ಬಂದಿರುವಂಥ ಎಲ್ಲ ಹಿರಿಯ ಮತ್ತು ಕಿರಿಯ ಪತ್ರಕರ್ತರ ಸ್ನೇಹಿತರಿಗೆ ನನ್ನ ನಮಸ್ಕಾರ. ಪತ್ರಿಕೋದ್ಯಮ ಕವಲದಾರಿಯಲ್ಲಿದೆ. ಈಗ ಅನೇಕ ಚರ್ಚೆಗಳು ಈ ನಡೀತಾ ಇದೆ. ಆದರೆ ಇವತ್ತು ಈಗ ನಡೀತಾ ಇರುವಂಥ ಚರ್ಚೆ ಸಾಮಾಜಿಕ ಜಾಲತಾಣ ಮತ್ತು ಪತ್ರಕರ್ತರ ಸವಾಲುಗಳು. ಸೋಷಿಯಲ್ ಮೀಡಿಯಾ ಬಂದ ಮೇಲೆ ನಮ್ಮ ಪತ್ರಕರ್ತರ ಕೆಲಸನೂ ಕೂಡ ಕಡಿಮೆ ಆಗಿದೆ, ಜೊತೆಗೆ ಸೋಮಾರಿತನೂ ಕೂಡ ತಂದಿದೆ. ಮೊದಲು ಫೀಲ್ಡ್ ವರ್ಕ್ ಮಾಡುವಂಥ ರಿಪೋರ್ಟರ್ ಕಾರ್ಯಕ್ರಮಕ್ಕೆ ಹೋಗಿ ವರದಿ ಮಾಡುವಂಥ ಜಯಮಾನ ಇತ್ತು. ಈಗ ಸೋಷಿಯಲ್ ಮೀಡಿಯಾ ಬಂದಮೇಲೆ, ವಾಟ್ಸಪ್ ಅಂತ ಬಂದಮೇಲೆ ಅಂತೂ ಎಲ್ರಿಗೂ ಭಾಳ ಸುಲಭ ಆಗಿದೆ. ಯಾವುದೇ ಎಲ್ಲಿದೆ ನಡೆದರೂ ಕೂಡ ಕಾರ್ಯಕ್ರಮವನ್ನು ತರಿಸ್ಕೊಂಡು ಆರಾಮಾಗಿ ಅವರು ಕಚೇರಿನಲ್ಲಿ ವರದಿ ಮಾಡುವಂಥದ್ದು ಅದರಲ್ಲೂ ಎಲ್ಲ ಮಾಧ್ಯಮದಲ್ಲೂ ಕೂಡ ಇದೆ. ಅದು ಮುದ್ರಣ ಇರ್ಬೋದು, ಎಲೆಕ್ಟ್ರಾನಿಕ್ ಇರ್ಬೋದು, ಡಿಜಿಟಲ್ ಇರ್ಬೋದು, ಎಲ್ಲ ಮಾಧ್ಯಮಗಳಲ್ಲೂ. ಹಾಗಾಗಿ ಸೋಷಿಯಲ್ ಮೀಡಿಯಾ ಪತ್ರಕರ್ತರಿಗೆ ಅನೇಕ ಅನುಕೂಲಗಳನ್ನು ಮಾಡಿಕೊಟ್ಟಿದೆ ಮತ್ತು ಸವಾಲನ್ನು ಕೂಡ ನಾವು ಹುಟ್ಟು ಹಾಕಿದೆ. ನಮ್ಮ ಮೊಬೈಲ್ನಲ್ಲಿ ನಾವು ಯಾವುದೇ ಆ್ಯಪ್ಗಳನ್ನು ಬಳಸ್ತಾ ಇರ್ತೀವಿ, ಅದು ವಾಟ್ಸಪ್ ಇರ್ಬೋದು, ಬೇರೆ ಬೇರೆ ಆ್ಯಪ್ಗಳನ್ನು. ಅದು ಪ್ರತಿ 15 ದಿನಕ್ಕೋ ತಿಂಗಳಿಗೋ ನಮಗೆ ಅಪ್ಡೇಟ್ಸನ್ನ ಕೇಳುತ್ತೆ, ಆಟೋಮೆಟಿಕ್ ಅದೇ ಅಪ್ಡೇಟ್ಸನ್ನು ಕೇಳುತ್ತೆ. ನಾವು ಅಪ್ಡೇಟ್ ಮಾಡಿದ್ರೆ ಅದು ಸಾಫ್ಟ್ವೇರು ಅಪ್ಡೇಟ್ ಆಗ್ತಾ ಹೋಗುತ್ತೆ. ಹಾಗೆ ಈ ಪತ್ರಕರ್ತನು ಕೂಡ ಪ್ರತಿದಿನ ಟೆಕ್ನಾಲಜಿ ಇರ್ಬೋದು, ಅಥವಾ ಸುದ್ದಿ ವಿಚಾರದಲ್ಲಿ ಇರ್ಬೋದು, ಅಥವಾ ಇತರೆ ಮಾಹಿತಿಗಳಿರ್ಬೋದು, ನಾವು ಅಪ್ಡೇಟ್ ಆಗದೇ ಇದ್ದರೆ ನಾವು ಭಾಳ ಹಿಂದೆ ಉಳಿದಿರ್ತೀವಿ ಅಂತ. ಕಂಪ್ಯೂಟ್ರು, ನಾನು ಪತ್ರಿಕೋದ್ಯಮ ಕಾಲಿಟ್ಟ ಆರಂಭದಲ್ಲಿ ಕಂಪ್ಯೂಟರ್ ಆಗಷ್ಟೇ ಕಾಲಿಟ್ಟಿತ್ತು. ಎಷ್ಟೋ ಜನ ಪತ್ರಕರ್ತರು ನಾನು ಮುಟ್ಟಲ್ಲ ಅಂತ ಶಪಥವನ್ನು ಕೂಡ ಮಾಡಿದರು. ಕಾಲಕ್ರಮೇಣ ಅವರು ಅದಕ್ಕೆ ಹೊಂದ್ಕೋಬೇಕಾಗಿತ್ತು. ಭಾಳ ವಿರೋಧನೂ ಆಯಿತು. ಅವ್ರ ಜೊತೆಗೆ ಒಬ್ಬರು ಪಕ್ಕದಲ್ಲಿ ಟೈಪ್ ಮಾಡಲಿಕ್ಕೆ ಒಬ್ಬರು ಕೂರಬೇಕಿತ್ತು. ಇಲ್ಲ, ನಾನು ಬರ್ಕೊಡ್ತೀನಿ, ನೀವು ಟೈಪ್ ಮಾಡಿ ಅನ್ನುವಂಥ ಕಾಲ ಇತ್ತು. ಅದ ನಂತರ ಅದು ಬದಲಾವಣೆ ಆಗ್ತಾ ಹೋಯಿತು. ಅದು ಬರೀ ಪತ್ರಕರ್ತರಿಗೆ ಅಷ್ಟೇ ಅಲ್ಲ, ಸರ್ಕಾರಿ ಕಚೇರಿಗಳಲ್ಲಿ ಕಂಪ್ಯೂಟರೈಸೇಷನ್ ತುಂಬ ವಿರೋಧ ಮಾಡಿ ಸರ್ಕಾರಿ ನೌಕರರೆಲ್ಲ ಪ್ರತಿಭಟನೆಗಳನ್ನ ಮಾಡಿದ್ರು, ನಾವು ಯಾವುದೇ ಕಾರಣಕ್ಕೂ ಕಂಪ್ಯೂಟರನ್ನು ಮುಟ್ಟಲ್ಲ ಅಂತ. ಒಂದು 20 ವರ್ಷಗಳ ಹಿಂದೆ ಆದಂಥ ಬದಲಾವಣೆ. ಈಗ ಟೆಕ್ನಾಲಜಿ ಎಷ್ಟು ಫಾಸ್ಟಾಗಿ ಬೆಳೀತಾ ಇದೆ ಅಂದರೆ ನಾವು ಅದಕ್ಕೆ ಹೊಂದ್ಕೋಬೇಕು. ಬದಲಾವಣೆ ಜಗದ ನಿಯಮ. ಆಗಲೇ ನಾನು ಇವತ್ತಿನ ಪೋಸ್ಟಿಂಗ್ ನಾನು ಒಪ್ಕೊಂಡಿದ್ದು ಕೂಡ ಇಬ್ಬರು ಗಣ್ಯಮಾನ್ಯರು, ಅಜಿತ್ ಹನುಮಕ್ಕನವರು ಮತ್ತು ಗೌರೀಶ್ ಅಕ್ಕಿ. ನಾನು ಹೆಚ್ಚು ಇಷ್ಟಪಡುವಂಥ ಆ್ಯಂಕರ್ ಅವರು ಅಜಿತ್ ಗೌರೀಶ್ ಅಕ್ಕಿ ಅವರು. ಅವರು ಮಾತುಗಳನ್ನು ಕೇಳಬೇಕು ಅಂತ ನಾನು ಈ ಗೋಷ್ಠಿಗೆ ಒಪ್ಕೊಂಡೆ. ಅವರಿಬ್ಬರು ಕೂಡ ಬಹಳ ಒಳ್ಳೆಯ ವಿಚಾರಗಳನ್ನು ಹೇಳ್ತೇವೆ. ನಾವು ಯಾವ ಹಂತದಲ್ಲಿದ್ದೇವೆ ಅಂದರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ, ChatGPT ಬಂದಿದೆ, ನಮ್ಮ ಪತ್ರಕರ್ತರ ಕೆಲಸಗಳನ್ನು ಕಿತ್ಕೊಳ್ಳುತ್ತೆ, ಕಸಿದುಕೊಳ್ಳುತ್ತೆ, ಪತ್ರಿಕೆಯಲ್ಲಿ ಕೆಲಸ ಮಾಡೋರ ಸಂಖ್ಯೆ ಕಡಿಮೆ ಆಗುತ್ತೆ ಅಂತ. ನಿಜ.
ಈಗಾಗಲೇ ನಾವು AI ಇಮೇಜ್ಗಳನ್ನು ಬಳಸ್ತಾ ಇದ್ದೀವಿ, ವಿಡಿಯೋಗಳನ್ನು ಬಳಸ್ತಾ ಇದ್ದೀವಿ. ಅನುವಾದದ್ದು ಭಾಳ ಈಸಿ. ಇಂಗ್ಲೀಷಿಂದ ಕನ್ನಡಕ್ಕೆ ಅನುವಾದದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ಬೋದು. ನಾವು ಈಗ ಗೂಗಲ್ ಟ್ರಾನ್ಸ್ಲೇಷನ್ ಮಾಡಿದ್ದಾರೆ ಅಂತ ನಾವು ಯಾವಾಗಲೂ ಎಲ್ಲರೂ ಕಾಲೆಳಿತೀವಿ. ಆದರೆ ಹಿಂದಿಯಿಂದ, ಪಂಜಾಬಿಯಿಂದ ಅಥವಾ ಬೇರೆ ಭಾಷೆಗಳಿಂದ ಕನ್ನಡಕ್ಕೆ ತರ್ಜುಮೆ ಮಾಡೋದು ಭಾಳ ಸುಲಭ. ಈಗ ಯಾವುದೇ ಪತ್ರಿಕೋದ್ಯಮಕ್ಕಷ್ಟೇ ಅಲ್ಲ, ಟೆಕ್ನಾಲಜಿ ಸವಾಲಿರೋದು ಎಲ್ಲ ರಂಗಕ್ಕೂ ಇದೆ. ಅದು ಸಿನಿಮಾ ರಂಗಕ್ಕಿರ್ಬೋದು, ಸಿನಿಮಾಗಳಲ್ಲಿ ಥಿಯೇಟರ್ಗಳಿಗೆ ನೋಡೋದೇ ಇಲ್ಲ ಅನ್ನುವ ವಾತಾವರಣ ಇದೆ. ಮೊದಲೆಲ್ಲ ಪ್ಯಾನ್ ಇಂಡಿಯಾ ಇರಲಿಲ್ಲ. ನಮ್ಮ ಕಾಲದಲ್ಲಿ ಈ ಥರ ಪ್ಯಾನ್ ಇಂಡಿಯಾ ಇದ್ದಿದ್ರೆ ನಮ್ಮ ರಾಜ್ಕುಮಾರ್ ಸಿನಿಮಾ ಇರ್ಬೋದು, ವಿಷ್ಣುವರ್ಧನ್ ಸಿನಿಮಾ ಇರ್ಬೋದು, ಅಂಬರೀಷ್ ಸಿನಿಮಾ ಇರ್ಬೋದು, ಪ್ಯಾನ್ ಇಂಡಿಯಾದಲ್ಲಿ ಸೂಪರ್ ಹಿಟ್ ಆಗ್ತಿದ್ದವು. ಇದಕ್ಕಿಂತ ಹೆಚ್ಚಿನ ನಾವೀಗ ಪುಷ್ಪ ಇರ್ಬೋದು, KGF ಹೇಳ್ತಿದ್ವಲ್ಲ, 1000 ಕೋಟಿ ಕಲೆಕ್ಷನ್ ಮಾಡ್ತು, 2000 ಕೋಟಿ ಕಲೆಕ್ಷನ್ ಮಾಡ್ತು, ಈಗ 1800 ಕೋಟಿ ಅಂತ ಪುಷ್ಪ 2 ಕಲೆಕ್ಷನ್ ಅತಿ ಹೆಚ್ಚು ಅಂತ ನಾವು ಹೇಳ್ತಾ ಇದೀವಲ್ಲ. ನಮ್ಮ ಸಿನಿಮಾಗಳು ಮೊದಲೇ ಈ ಥರ ಡಬ್ಬಿಂಗ್ ಆಗುವಂಥ ವ್ಯವಸ್ಥೆ ಇದ್ದಿದ್ರೆ ಖಂಡಿತ ಆವಾಗಲೇ ಸೂಪರ್ ಹಿಟ್ ಆಗ್ತಾ ಇದ್ದು. ಕುವೆಂಪು ಅವರ ಸಾಹಿತ್ಯ ಏನಾದ್ರು ಇಂಗ್ಲೀಷಿಗೆ ತರ್ಜುಮೆ ಆಗಿ ಇದ್ರೆ ಅವರಿಗೆ ಜ್ಞಾನಪೀಠ ಬಂದಿದೆ, ಅವರಿಗೆ ನೋಬೆಲ್ ಪ್ರಶಸ್ತಿ ಬರ್ತಿತ್ತು ಅಂತ ನಮ್ಮವರು ಅನೇಕ ಸಾಹಿತ್ಯ ಅಕ್ಷತರ ಹೇಳ್ತಾರೆ. ಹಾಗೆ ಬದಲಾವಣೆ ಪ್ರತಿ ಹಂತದಲ್ಲೂ ನಡೀತಾ ಇದೆ. ಅದಕ್ಕೆ ನಾವು ಹೊಂದ್ಕೋಬೇಕು. ನಾವು ಹೊಂದ್ಕೊಳ್ತಾ ಇದ್ರೆ ಖಂಡಿತ ನಮ್ಮನ್ನು ಭಾಳ ಹಿಂದೆ ಹಾಕುತ್ತೆ, ಅಥವಾ ನಮ್ಮ ಸೈಡ್ ಸೈಡ್ ಹೊಡ್ಕೊಂಡು ಬೇಗ ಮುಂದೆ ಹೋಗೋರು ಹೋಗ್ತಾ ಇರ್ತಾರೆ. ನಾವು ಡಿಜಿಟಲ್ ಮೀಡಿಯಾ ಅಥವಾ TV media ಅಥವಾ ನಮ್ಮ ಈಗಿನ ಸೋಷಿಯಲ್ ಮೀಡಿಯಾ ಬಂದಮೇಲೆ ಪತ್ರಿಕೆಗಳನ್ನು ಯಾರು ಓದ್ತಾರೆ? ಪ್ರತಿಯೊಬ್ಬರು ಕೇಳ್ತಾರೆ, ನೀವೆಲ್ಲಿ ಕೆಲಸ ಮಾಡ್ತೀರಿ ಅಂದರೆ, ನಾನು ಒಂದು ಪತ್ರಿಕೆಯಲ್ಲಿ ಕೆಲಸ ಮಾಡ್ತೇನೆ ಅಂತಂದರೆ ಪತ್ರಿಕೆಯನ್ನು ಈಗಲೂ ಓದ್ತಾ. ಮೊನ್ನೆ ಒಂದು ವಿಶ್ವವಿದ್ಯಾಲಯದವರು ಕೇಳ್ತಾ ಇದ್ರು, ನಮಗೆ ಮುದ್ರಣ ಮಾಧ್ಯಮ ಬೇಡ ಅಂತ. ನಮಗೆ ಯಂಗ್ಸ್ಟರ್ಸ್ಗೆ ಫಾಲೋ ಮಾಡೋದು ಡಿಜಿಟಲ್ ಮೀಡಿಯಾ, ಸೋಷಿಯಲ್ ಮೀಡಿಯಾ, ಅಲ್ಲಿದ್ರೆ ಸಾಕು ನಮಗೆ, ಮುದ್ರಣ ಮಾಧ್ಯಮದ ಯಾವುದೇ ಸಪೋರ್ಟ್ ನಮಗೆ ಬೇಡ ಅಂತ ಖಡಾಖಂಡಿತವಾಗಿ ಹೇಳಿದರು. ಅದಾದ ಒಂದು ವಾರಕ್ಕೆ ಮತ್ತೆ ಅವರು ಕರೆ ಮಾಡಿದರು, ಸರ್ ನಮ್ಮದೊಂದು ಪ್ರೆಸ್ ನೋಟ್ ಇದೆ, ನಮ್ಮದೊಂದು ಕವರ್ ಮಾಡ್ಬೋದಾ, ಇಂಪಾರ್ಟೆಂಟ್ ನಮಗೆ ಅಂತ ಅಂದರು. ಅದು ಏನಂತ ಅಂದರೆ, ಅವರು ಸೀಟ್ ಬ್ಲಾಕಿಂಗ್ ಕೇಸ್ ಆ ವಿಶ್ವವಿದ್ಯಾಲಯದ ಮೇಲೆ ಬಂದಿತ್ತು, ಅದು ಕ್ಲಾರಿಫಿಕೇಶನ್ಗೆ ಬರಬೇಕಿತ್ತು. ಅವರು ಹೇಳಿದರು, ಸರ್ ದಯಮಾಡಿ ನಿಮ್ಮ ಮಾಧ್ಯಮದಲ್ಲಿ ಅದನ್ನು ಪ್ರಕಟಿಸಿ ಅಂತ.
ಅದೇ ವ್ಯಕ್ತಿ ಅವರು, ಪ್ರೊಫೆಸರ್ ಅವರು, ನಮಗೆ ಮುದ್ರಣ ಮಾಧ್ಯಮದ ಸಪೋರ್ಟ್ ಬೇಡ ಅಂತ ಹೇಳಿದರು. ಅದೇ ಪ್ರೊಫೆಸರ್ ನನಗೆ ಹೇಳಿದರು, ಇದೊಂದು ಪ್ರೆಸ್ ನೋಟ್ ನಿಮ್ಮಲ್ಲಿ ಬರಬೇಕು, ನಿಮ್ಮ ಪತ್ರಿಕೆಯಲ್ಲಿ ಬಂದರೆ ಅದಕ್ಕೆ ಹೆಚ್ಚು ವ್ಯಾಲ್ಯೂ ಇರುತ್ತೆ, ಜನ ನಂಬ್ತಾರೆ ಅಂತ. ಆಗಲೇ ಹಿಂದಿನ ಗೋಷ್ಠಿನಲ್ಲಿ ಪ್ರಜಾವಾಣಿ ಸಂಪಾದಕ ಅಂತ ರವೀಂದ್ರ ಭಟ್ ಹೇಳ್ತಾ ಇದ್ರು, ವಿಶ್ವಾಸಾರ್ಹತೆ ಇದ್ದರೆ ಖಂಡಿತ ಎಲ್ಲರೂ ನಮ್ಮನ್ನು ಒಪ್ಕೊಳ್ತಾರೆ ಅಂತ, ಹುಡುಕೊಂಡು ಬರ್ತಾರೆ ಅಂತ. ಡಿಜಿಟಲ್ ಅಥವಾ ಕೋವಿಡ್ ಆದಮೇಲೆ ಪತ್ರಿಕೆಗಳೆಲ್ಲ ಮುಚ್ಚೋಯ್ತವೆ ಅಂತ ಎಲ್ಲರೂ ಕೂಡ ಮಾತಾಡ್ತಾ ಇದ್ರು. ಬಹುಶಃ ನಮ್ದು ಕೆಲಸ ಇರಲ್ಲ, ನಾವು ಆಗಲೇ ಯೋಚನೆ ಮಾಡಿದ್ವಿ ಬೇರೆ ಉದ್ಯೋಗವನ್ನು ನೋಡ್ಕೋಬೇಕು. ನಮ್ಮ ಸಹೋದ್ಯೋಗಿ ಮಿತ್ರರೆಲ್ಲ ನಾವು ಚರ್ಚೆ ಮಾಡ್ತಾ ಇದ್ವಿ, ಬಹುಶಃ ನಾವು ಇನ್ನೊಂದು ಒಂದೆರಡು ವರ್ಷದಲ್ಲಿ ಬೇರೆ ಉದ್ಯೋಗವನ್ನು ಹುಡುಕಬೇಕಾಗುತ್ತೆ ಸರ್ ಅಂತ. ಆಮೇಲೆ ನೋಡಿದ್ವಿ, ಸೋಷಿಯಲ್ ಮೀಡಿಯಾ ಎಷ್ಟು ಬ್ರೇಕಿಂಗ್ ನ್ಯೂಸ್ಗಳನ್ನು ಕೊಡುತ್ತೋ ಅಲ್ಲಿ ಫೇಕ್ ನ್ಯೂಸ್ಗಳನ್ನು ಕೂಡ ಅಷ್ಟೇ ಸರಳವಾಗಿ ಯಾರು ಬೇಕಾದ್ರೂ ಜರ್ನಲಿಸ್ಟ್ ಆಗ್ಬೋದು. ಅದಕ್ಕೆ ಪತ್ರಕರ್ತರೇ ಆಗಬೇಕು ಅಂತೇನಿಲ್ಲ, ಜನಸಾಮಾನ್ಯ ಯಾರು ಬೇಕಾದರೂ ಆಗ್ಬೋದು. ಆ ಫೇಕ್ ನ್ಯೂಸ್ಗಳ ಭರಾಟೆ ಜಾಸ್ತಿ ಆಗಿರೋದ್ರಿಂದ ಮುದ್ರಣ ಮಾಧ್ಯಮಕ್ಕೆ ಒಂದು ತುಸು ಪ್ರಾಮುಖ್ಯತೆ ಬಂದಿದೆ. ಕೆಲವರು ಆಗಲೇ ಹೇಳ್ತಾ ಇದ್ರು, ಕೆಲವರಿಗೆ ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಜೊತೆಗೆ ಪತ್ರಿಕೆ ಇಲ್ಲ ಅಂದರೆ ಅವರ ಮುಂದಿನ ಯಾವುದೇ ಕಾರ್ಯಚಟುವಟಿಕೆ ಸಾಗಲ್ಲ ಅಂತ. ನಮ್ಮ ಪಕ್ಕದ ಮನೇಲಿ ಒಬ್ರು ಇದ್ದಾರೆ, ಅವರು ಅವ್ರ ಮನೆಗೆ ಪತ್ರಿಕೆ ಬರೋದು ಲೇಟ್ ಆದರೆ ನಮ್ಮ ಕಾಂಪೌಂಡಿಂದ ತೆಗೆದು ಪತ್ರಿಕೆಯನ್ನು ಓದ್ತಾ ಇರ್ತಾರೆ. ಆ ಥರದ ಜನರು ಇದ್ದಾರೆ, ಕಾತರದಿಂದ ಕಾದು ಓದುವಂಥ ಓದುಗರು ಇದ್ದಾರೆ. ಅದ್ರ ಜೊತೆಗೆ ನಾವು ನಮ್ಮ ಚರ್ಚೆನೆ ಮಾಡಬೇಕಾಗಿರೋದು ನಮ್ಮ ಮಕ್ಕಳು ಹೈಸ್ಕೂಲಿಂದ 30, 35, 40 ವರ್ಷದ ಒಳಗಿನ ನಮ್ಮ ಮಕ್ಕಳು ಏನಿದಾರಲ್ಲ, ಯುವ ಜನರು, ಅವರು ಪತ್ರಿಕೆಯನ್ನು ಮುಟ್ತಾ ಇಲ್ಲ. ನಮ್ಮ ಸರ್ಕ್ಯುಲೇಷನ್ ವಿಭಾಗದವರು ಕೆಲವರು ಮಾಹಿತಿಯನ್ನು ಕೊಡ್ತಾ ಇರ್ತಾರೆ, ಅವಾಗ ಅವಾಗ ಚರ್ಚೆ ಮಾಡ್ತಾ ಇರ್ತೀವಿ. ಅವ್ರು ಹೇಳ್ತಾರೆ, ಸರ್ ವಯಸ್ಸಾದವರು ಅವ್ರ ತಂದೆ ತಾಯಿ ಏನಾದ್ರು ತೀರ್ಕೊಂಡ್ರೆ ಆ ಮನೆಗೆ ಪತ್ರಿಕೆ ಓದಲ್ಲ ಸರ್, ಆ ಮನೆಯಲ್ಲಿ ಯಾರಾದರೂ ಪ್ರವಾಸಕ್ಕೆ ಅಪ್ಪ ಅಮ್ಮ ಎಲ್ಲರೂ ಹೋಗಿದ್ರೆ ಮನೇಲಿ ಮಕ್ಕಳು ಪತ್ರಿಕೆ ಇದ್ರೂ ಕೂಡ ಓದಲ್ಲ, ಆ ಥರದ ಫೀಡ್ಬ್ಯಾಕ್ ಇದೆ ಸರ್ ಅಂತ. ನಾವು ಅದನ್ನು ಯೋಚನೆ ಮಾಡಬೇಕಾಗತ್ತೆ. ನಾವು ಬಿಲೋ 35 ಇಯರ್ಸ್ ಏನಿದಾರಲ್ಲ ಅವರನ್ನು ಓದಿಸುವಂಥ ಸವಾಲು ನಮ್ಮ ಮುಂದಿದೆ. ಸೊ ಅವರೆಲ್ಲ ಬೆಳಗ್ಗೆ ಈಗ ಟೆಕ್ ಸಾವಿ, ಎಲ್ಲರೂ ಕೂಡ ಟೆಕ್ ಸಾವಿ, ಮೊಬೈಲ್ ಇದ್ದೇ ನಿದ್ದೆಯಿಂದ ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ಪಕ್ಕದಲ್ಲಿ ನೋಡೇ ನಾವು ಮುಂದಿನ ನಮ್ಮ ಎಲ್ಲ ಚಟುವಟಿಕೆಯನ್ನು ಮಾಡ್ಬೋದು. ಅವರು ಕಿರಿಯರಿರಲಿ ಹಿರಿಯರಿರಲಿ, ನನ್ನನ್ನು ಸೇರಿದಂತೆ ಎಲ್ಲರೂ ಕೂಡ ಬೆಳಗ್ಗೆ ಎದ್ದ ತಕ್ಷಣ ನೋಡೆ, ಯಾಕೆಂದರೆ ಅಪ್ಡೇಟ್ಸ್ ಏನೇನು ಇರುತ್ತೆ ಅಂತ ನಾವು ನೋಡೋದು. ಆದರೆ ಪತ್ರಿಕರ್ತರ ಮೇಲೆ ಈ ಸವಾಲುಗಳು ಏಕೆ ಅಂತಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ಸಿಗದಂಥ ಅಥವಾ ಟಿವಿನಲ್ಲಿ ಸಿಗದಂಥ ಅಥವಾ ಡಿಜಿಟಲ್ನಲ್ಲಿ ಸಿಗದಂಥ ಹೊರತಾಗಿ ನಾವು ಕೊಡುವಂಥ ವಿಷಯ ಇದೆಯಲ್ಲ, ಬ್ರೇಕಿಂಗ್ ನ್ಯೂಸ್ಗಳಿದೆಯಲ್ಲ ಅಥವಾ ವಿಶ್ಲೇಷಣೆ ಇದೆಯಲ್ಲ, ಅದಕ್ಕೆ ಜನ ಕಾತರದಿಂದ ಕಾಯುವಂಥ ಅವಕಾಶಗಳಿದೆ. ಸೋಷಿಯಲ್ ಮೀಡಿಯಾ ಸಾಕಷ್ಟು ಸವಾಲುಗಳ ಜೊತೆಗೆ ನಮಗೆ ಅನುಕೂಲಗಳನ್ನು ಮಾಡಿಕೊಟ್ಟಿದೆ. ನಮ್ಮ ಅನೇಕ ಹಿರಿಯ ಮತ್ತು ಕಿರಿಯ ಪತ್ರಕರ್ತರು ತಮ್ಮದೇ ಆದಂಥ ಸ್ವಂತವಾಗಿ ಮಾಧ್ಯಮವನ್ನು ನಡೆಸುವಂಥ ಶಕ್ತಿಯನ್ನು ಸೋಷಿಯಲ್ ಮೀಡಿಯಾ ತಂದುಕೊಟ್ಟಿದೆ. ಆಗಲೇ ಗೌರಿ ಶೆಟ್ಟಿ ಅವರು ಹೇಳಿದರು, ನೀವು ಪಾಡ್ಕಾಸ್ಟನ್ನು ಮಾಡ್ಬೋದು, ತಮ್ಮದೇ ಆದ ವೆಬ್ಬನ್ನು ಮಾಡಿಸ್ಬೋದು, ಮತ್ತು ದಿನಕ್ಕೆ 1-2 ವಿಡಿಯೋಗಳನ್ನು ಮಾಡ್ಬೋದು ಅಂತ. ಈ ರೀತಿ ಅವಕಾಶಗಳನ್ನು ಸೋಷಿಯಲ್ ಮೀಡಿಯಾ ತಂದುಕೊಟ್ಟಿದೆ, ಟೆಕ್ನಾಲಜಿ ತಂದುಕೊಟ್ಟಿದೆ. ಮೊದಲೆಲ್ಲ ನಾವು ಕಚೇರಿಗೆ ಬಂದು ಕೆಲಸ ಮಾಡ್ಬೋದಿತ್ತು. ನಮ್ಮಲ್ಲಿ ಈಗ ಕೋವಿಡ್ ಆದಮೇಲೆ ವರ್ಕ್ ಫ್ರಮ್ ಹೋಮ್ ಅಥವಾ ರಿಮೋಟಲ್ಲಿ ಯಾವುದೇ ಹಳ್ಳಿಯಲ್ಲಿರಲಿ ಯಾವುದೇ ಊರಿನಲ್ಲಿದ್ದರೂ ಕೂಡ ಅವರ ಕೆಲಸವನ್ನು ಮುಂದುವರಿಸಲಿಕ್ಕೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಆ ರೀತಿಯ ಅನುಕೂಲಗಳನ್ನು ನಾವು ಮಾಡಿಕೊಟ್ಟಿದೆ. ಯಾವುದೇ ಹಳ್ಳಿಗಳಲ್ಲಿದ್ದರೂ ಕೂಡ ಅವರು ವಾಟ್ಸ್ಯಾಪಲ್ಲಿ ಅವರು ಬರೆದು ಸುದ್ದಿಯನ್ನು ಕಳಿಸ್ಬೋದು ಅಥವಾ ಲೇಖನವನ್ನು ಬರೆದು ಕಳಿಸ್ಕೋಬೋದು. ಅನೇಕರು ಕಾಲಮಿಸ್ಟ್ಗಳು ಹೇಳ್ತಾ ಇದ್ರು, ನಾವು ಪ್ರವಾಸ ಹೋಗ್ತಾ ಇದ್ದೀನಿ, ನನಗೆ 15 ದಿನ ನಿನಗೆ ಒಂದು ಬ್ರೇಕನ್ನು ಕೊಡ್ಬೋದಾ ಅಂತ. ಈಗ ಆಗಿಲ್ಲ, ಯಾವುದೇ ದೇಶದಲ್ಲಿದ್ದರೂ ಕೂಡ ಬರೆದು ಕಳಿಸುವಂಥ ವ್ಯವಸ್ಥೆ ನಮ್ಮಲ್ಲಿದೆ. ಸೊ ಅನುಕೂಲಗಳನ್ನು ಕೂಡ ಅಷ್ಟೇ ಮಾಡಿದೆ. ನಮ್ಮ ಸವಾಲೇನಿರುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ, ಯಾಕೆಂದರೆ ಸೋಷಿಯಲ್ ಮೀಡಿಯಾ ಇವತ್ತು ಇಲ್ಲಿ ಕಾರ್ಯಕ್ರಮ ನಡೀತಾ ಇರೋದನ್ನ ಯಥಾವತ್ತಲ್ಲಿ ತೋರಿಸುವಂಥ ವ್ಯವಸ್ಥೆಯನ್ನು ನಾವಿರೋದ್ರಿಂದ ಅದರ ಹೊರತಾಗಿ ನಾವೇನನ್ನ ಕೊಡಬೇಕು ಅನ್ನೋದ್ರ ಬಗ್ಗೆ ನಾವು ಆಲೋಚನೆಯನ್ನು ಮಾಡಬೇಕು. ಮತ್ತು ನಮ್ಮ ಯುವ ಸಮುದಾಯ ಏನು, ನಾವು ನಮ್ಮ ಮಕ್ಕಳಿಂದ ನಮ್ಮ ಯಂಗ್ಸ್ಟರ್ಸ್ ಇದಾರಲ್ಲ, ಅವರನ್ನು ಓದಿಸುವ ಕಡೆಗೆ ನಾವು ಓದಿಸುವ, ನೋಡಿಸುವ ಮತ್ತು ಕೇಳುವಂಥ ಅವಕಾಶಗಳಿಗೆ ನಾವು ಅವರನ್ನ ತೆಗೆದುಕೋಬೇಕು. ಮತ್ತು ಪತ್ರಕರ್ತರು ಏನು ಹೇಳಿದ್ರೆ, ನಾನು ಕೊಟ್ಟಿದ್ದೇ ಸರಿ ಅನ್ನೋದು ವಾದ, ಎಲ್ಲರದು ವಾದ. ಅದಕ್ಕಿಂತ ಮುಖ್ಯವಾಗಿ ನಾವು ಓದುಗರು, ಕೇಳುಗರು ಅಥವಾ ನೋಡುಗರು ಏನನ್ನ ಬಯಸ್ತಾ ಇದ್ದಾರೆ ಅದನ್ನು ನಾವು ಅರ್ಥ ಮಾಡ್ಕೋತಿಲ್ಲ. ಅದನ್ನು ನಾವು ಅರ್ಥ ಮಾಡಿಕೊಂಡ್ರೆ ಕಸ್ಟಮರ್ is the king. ನಮಗೆ ಪತ್ರಿಕೆಯವರಿಗೆ ಓದುಗರೇ ದೇವರು. ಸಿನಿಮಾ ರಾಜ್ಕುಮಾರ್ ಹೇಳಿದರು ತನ್ನ ಅಭಿಮಾನಿಗಳೇ ದೇವರು ಅಂತ. ಯಾಕೆ ಅಂದರೆ ಅವರು ಅವರ ಸಿನಿಮಾನ ನೋಡುವಂಥ, ಆರಾಧಿಸುವಂಥ ಅವ್ರು. ಅದಕ್ಕೆ ಅವರು ರಾಜ್ಕುಮಾರ್ ಅವರು ಹೇಳಿದರು, ಓದುಗರೇ ನನ್ನ ದೇವರಂತ ನಾವು ಪತ್ರಿಕೆಯವರು ಹೇಳ್ತೀವಿ. ಹಾಗೆ ಟಿವಿಯವರಿಗೆ ನೋಡುಗರು, ಕೇಳುಗರು, ಆಕಾಶವಾಣಿ ಅಥವಾ ಪಾಡ್ಕಾಸ್ಟ್ ಕೇಳುವವರಿಗೆ ಕೇಳುಗರೇ, ಅವರ ಪ್ರತಿಕ್ರಿಯೆಗಳನ್ನು ನಾವು ತೊಳಬೇಕು. ಮತ್ತು ನಾವು ಅವರ ಪ್ರತಿಕ್ರಿಯೆಯನ್ನು ನಾವೇನನ್ನು ಬಯಸ್ತಾ ಇದ್ದಾರೆ ನಮ್ಮ ಓದುಗರು ಅನ್ನೋದನ್ನು ನಾವು ನಿರಂತರವಾಗಿ ಅವ್ರ ಜೊತೆ ಚರ್ಚೆಗಳನ್ನು ಇಟ್ಕೊಂಡ್ರೆ ಖಂಡಿತ ನಮ್ಮಲ್ಲಿ ಬದಲಾವಣೆಯನ್ನು ಮಾಡ್ಬೋದು. ನಾವು ಕೊಡುವ ಸುದ್ದಿಯಲ್ಲಿ ಬದಲಾವಣೆಯನ್ನು ಮಾಡ್ಕೋಬೋದು, ನಾವು ಕೊಡುವ ಸ್ಟೋರಿಯಲ್ಲಿ ಬದಲಾವಣೆಗಳನ್ನು ತರಬೇಕಾಗತ್ತೆ.
ನಾವು ಕೆಲವರು ಹೇಳ್ತಾ ಇರ್ತಾರೆ, ಸರ್ ಬೆಳಗ್ಗಿಂದ ಟಿವಿಯವರು ತೋರಿಸಿದ್ದಾರೆ, ಅದನ್ನೇ ಯಥಾವತ್ ನೀವು ಬೆಳಗ್ಗೆ ಪತ್ರಿಕೆಯಲ್ಲಿ ಕೊಡ್ತೀರಾ ಸರ್, ಅಲ್ಲಿ ಟಿವಿಯಲ್ಲಿ ನೋಡಿರ್ತೀವಿ, ಮತ್ತೆ ಅದನ್ನೇ ಯಥಾವತ್ ನಾವು ಬೆಳಗ್ಗೆ ಓದೋದು ಭಾಳ ಕಷ್ಟ ಆಗುತ್ತೆ, ಅದೇ ಮುಖಗಳನ್ನು ನೋಡಬೇಕಲ್ಲ ಅಂತ. ನಿಜವಾಗ್ಲೂ ನಾವು ಆತ್ಮಾವಲೋಕನ ಮಾಡಿಕೊಳ್ಳುವಂಥದ್ದು ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾಗುತ್ತೆ. ಯಾಕೆಂದರೆ ಬೆಳಗ್ಗೆ ತೋರಿಸಿದ್ದನ್ನು ಬೆಳಗ್ಗೆ ಟಿವಿನಲ್ಲಿ ನೋಡಿರ್ತಾರೆ, ವಾಟ್ಸಪ್ಪಲ್ಲಿ ಬಂದಿರುತ್ತೆ, ಯೂಟ್ಯೂಬಲ್ಲಿ ನೋಡಿರ್ತಾರೆ, ಅದನ್ನೇ ಯಥಾವತ್ ನಾವು ಬೆಳಗ್ಗೆ ವರದಿ ಮಾಡಿದರೆ ಮತ್ತೆ ಯಾಕೆ ಪತ್ರಿಕೆಯನ್ನು ಓದಬೇಕು ಅವರು? ಆ ದೃಷ್ಟಿಯಲ್ಲಿ ನಾವು ಹೊಸ ಆಲೋಚನೆಯನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಸೋಷಿಯಲ್ ಮೀಡಿಯಾ ಇತ್ತೀಚೆಗೆ ನಾವು ಒಂದು ದುರ್ಬಳಕೆ ಜಾಸ್ತಿ ಇದೆ. ಸೋಷಿಯಲ್ ಮೀಡಿಯಾದನ್ನು ದುರ್ಬಳಕೆ ಎಷ್ಟು ಪ್ರಮಾಣದ ಜಾಸ್ತಿ ಇದೆ ಅಂದರೆ, ಇತ್ತೀಚೆಗೆ ಒಂದು ಕೆಲವು ಶಾಲೆಗಳಲ್ಲಿ ಇನ್ಸ್ಟಾಗ್ರಾಮನ್ನು ನಿರ್ಬಂಧಿಸಿ ಒಂದು ಕೆಲ ಶಾಲೆಗಳ ಮುಖ್ಯಸ್ಥರು ತೀರ್ಮಾನವನ್ನು ತಗೊಂಡ್ರು, ಖಾಸಗಿ ಶಾಲೆಗಳು. ಯಾಕೆ ಅಂದರೆ ಸೋಷಿಯಲ್ ಮೀಡಿಯಾದಿಂದ ಸಾಕಷ್ಟು ಸಾಮಾಜಿಕ ಸಮಸ್ಯೆಗಳನ್ನು ಸೃಷ್ಟಿ ಮಾಡಿದ್ವಿ, ಅಪರಾಧ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ, ಮಕ್ಕಳು ಅದರಲ್ಲಿ ಬೇಗ ತೊಡ್ಕೊಳ್ತಾ ಇರೋದ್ರಿಂದ ಮತ್ತೆ ತಮಗೆ ಅರಿವಿಲ್ಲದೆ ಈ ಅಪರಾಧದ ಚಟುವಟಿಕೆಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಎನ್ಕರೇಜ್ಮೆಂಟ್ ಆಗ್ತಾ ಇದೆ. ಅದಕ್ಕೆ ಅವರು ಏನು ಮಾಡಿದರು, ಖಾಸಗಿ ಶಾಲೆಗಳ ಮುಖ್ಯಸ್ಥರು ಒಂದು ತೀರ್ಮಾನವನ್ನು ಮಾಡಿ ಅದರಲ್ಲೂ ಇನ್ಸ್ಟಾಗ್ರಾಮನ್ನು ಬಳಸಬಾರ್ದು ಅಂತ ಒಂದು ಆದೇಶವನ್ನು ಮಾಡಿದರು, ತೀರ್ಮಾನವನ್ನು ತಗೊಂಡ್ರು. ಅದಾದಮೇಲೆ ಒಂದು ಇನ್ಸ್ಟಾಗ್ರಾಮ್ನವರು ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಒಂದು ಜಾಹೀರಾತನ್ನು ಕೊಟ್ಟರು, ನಮ್ಮಲ್ಲಿ ಸೇಫ್, ಚೈಲ್ಡ್ ಸೇಫನ್ನು. ಮತ್ತು ಈಗ ಕೇಂದ್ರ ಸರ್ಕಾರ ಕೂಡ ಇತ್ತೀಚೆಗೆ ಒಂದು ಹೊಸ ಬಿಲ್ಲನ್ನು ಕೂಡ ತಂದಿದೆ. ಯಾವುದೇ ಸೋಷಿಯಲ್ ಮೀಡಿಯಾ ಬಳಸುವ ಮುನ್ನ ಅವರು ಅವ್ರ ತಂದೆ ತಾಯಿಗಳ ಅನುಮತಿಯನ್ನು ಪಡ್ಕೋಬೇಕು ಅಂತ. ಅಂದರೆ ನಮ್ಮಲ್ಲೇ ನಿರ್ಬಂಧವನ್ನು ಹಾಕ್ತಾ ಇದ್ರೆ ನಮಗೆ ಗೊತ್ತಿಲ್ದಂಗೆ, ಯಾಕೆಂದರೆ ಪತ್ರಕರ್ತರಿಗೆ ಇದು ಜವಾಬ್ದಾರಿ ಕೂಡ, ಸಾಮಾಜಿಕ ಜವಾಬ್ದಾರಿ ಜಾಸ್ತಿ ಇದೆ. ನಾವು ಒಳ್ಳೆ ಸುದ್ದಿಯನ್ನು ಕೊಡಬೇಕು, ಬ್ರೇಕಿಂಗ್ ಸುದ್ದಿಯನ್ನು ಕೊಡಬೇಕು ಅಂತ ಯೋಚನೆ ಮಾಡುವ ಜೊತೆಗೆ ನಮಗೆ ಸಾಮಾಜಿಕ ಜವಾಬ್ದಾರಿ ಇದೆ. ನಾವು ಇಂಥದ್ದು ಸಮಾಜದಲ್ಲಿ ಆಗ್ತಾ ಇರುವಂಥ ಚಟುವಟಿಕೆಗಳನ್ನು ಎಚ್ಚರಿಸುವಂಥ ಕೆಲಸವನ್ನು ನಾವು ನಿರಂತರವಾಗಿ ಮಾಡಬೇಕು. ಅದು ಮುದ್ರಣ ಮಾಧ್ಯಮ ಇರ್ಬೋದು, ಎಲೆಕ್ಟ್ರಾನಿಕ್ ಇರ್ಬೋದು, ಬೇರೆ ಮಾಧ್ಯಮ ಇರ್ಬೋದು. ನಾವು ಎಚ್ಚರಿಸುವ ಕೆಲಸವನ್ನು ನಿಜವಾಗ್ಲೂ ಮಾಡಿದರೆ ಖಂಡಿತ ಸಮಾಜ ನಮ್ಮನ್ನು, ಮಾಧ್ಯಮವನ್ನು ಒಪ್ಕೊಳ್ಳುತ್ತೆ, ಇಷ್ಟಪಡ್ತಾ ಹೋಗುತ್ತೆ, ನಮ್ಮನ್ನು ಓದ್ತಾರೆ, ಕೇಳ್ತಾರೆ ಅಥವಾ ನೋಡ್ತಾರೆ. ನೋಡುವಂಥ ಜನ ಏನು ಬಯಸ್ತಾ ಇದ್ದಾರೆ, ಅವ್ರಿಗೆ ಏನು ಬೇಕು ಅನ್ನೋದನ್ನು ನಾವು ಕೊಡೋದನ್ನ ಅರ್ಥ ಮಾಡ್ಕೊಂಡ್ರೆ ಖಂಡಿತ ಯಾವ ಟೆಕ್ನಾಲಜಿ ಬಂದರೂ ಕೂಡ ನಾವು ಅದನ್ನು ಸಮರ್ಥವಾಗಿ ಎದುರಿಸ್ಬೋದು. ಅದಕ್ಕೆ ಬೇಕಾದಂಥ ನಿಟ್ಟಿನಲ್ಲಿ ನಾವು ಚಿಂತನೆಯನ್ನು ಮಾಡಬೇಕು. ನನಗನ್ಸುತ್ತೆ ಟೆಕ್ನಾಲಜಿ ಕೆಲಸ ಕಸಿದುಕೊಳ್ಳೋದಲ್ಲ, ಕೆಲಸವನ್ನು ಮತ್ತಷ್ಟು ಸೃಷ್ಟಿ ಮಾಡುತ್ತೆ ಅಂತ. ಮೊದಲು ಡಿಜಿಟಲ್ ಬಂದಾಗ ಅಥವಾ ಕಂಪ್ಯೂಟರ್ ಬಂದಾಗ ಕೆಲಸವನ್ನು ಕಸಿದುಕೊಳ್ಳುತ್ತೆ ಅಂತ ಎಲ್ಲರೂ ಯೋಚನೆ ಮಾಡಿದರು. ಬಟ್ ಹೊಸ ಹೊಸ ಕೆಲಸಗಳನ್ನು, ಅವಕಾಶಗಳನ್ನು ಸೃಷ್ಟಿಯಾಗಿದೆ. ಹಾಗಾಗಿ ಸೋಷಿಯಲ್ ಮೀಡಿಯಾದಿಂದ ನಮಗೆ ಅನುಕೂಲಗಳೇ ಜಾಸ್ತಿ ಇದೆ, ಅದರ ಅಪಾಯವನ್ನು ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಪತ್ರಕರ್ತರು ಈ ನಿಟ್ಟಿನಲ್ಲಿ ಚಿಂತನೆಯನ್ನು ಮಾಡಬೇಕು ಮತ್ತು ಈ ಅಂತ ಹೇಳ್ತಾ ಇವತ್ತಿನ ಈ ಸಂವಾದಕ್ಕೆ ನನ್ನ ಆಹ್ವಾನಿಸಿದಂಥ ಮತ್ತು ಅವಕಾಶ ಮಾಡಿಕೊಟ್ಟಂಥ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಶಿವಾನಂದ ತಗಡೂರು ಅವರಿಗೆ ಮತ್ತು ಎಲ್ಲ ಪತ್ರಕರ್ತರ ಸ್ನೇಹಿತರಿಗೆ ನನ್ನ ಧನ್ಯವಾದ ತಿಳಿಸ್ತಾ, ಇಂಥ ಚರ್ಚೆಗಳು ನಿರಂತರವಾಗಿ ನಡೀಲಿ ಅಂತ ಹೇಳ್ತಾ, ಯಾಕೆಂದರೆ ಪತ್ರಕರ್ತರ ಸವಾಲುಗಳು ಬರೀ ನಾವು ಮಾಧ್ಯಮ ಮುಳುಗೋಗುತ್ತೆ ಅನ್ನೋದಕ್ಕಿಂತ ಮಾಧ್ಯಮ ಯಾವ ರೀತಿಯಲ್ಲಿ ಯಾವ ಕಡೆಗೆ ಹೋಗಬೇಕು ಅನ್ನೋದ್ರ ಬಗ್ಗೆ ನಾವು ಹೆಚ್ಚು ಚರ್ಚೆ ಮಾಡಿದರೆ ಒಳ್ಳೆಯದು. ಕೆಲಸ ಹೋಗ್ತಾ ಇದೆ, ಹೌದು, ಹೊಸ ಕೆಲಸಗಳು ಸೃಷ್ಟಿಯಾಗ್ತಾ ಇದೆ, ಅದಕ್ಕೆ ತಕ್ಕಂತೆ ನಾವು ರೆಡಿಯಾಗಬೇಕು, ಟೆಕ್ನಾಲಜಿಯಲ್ಲಿ ರೆಡಿಯಾಗಬೇಕು ಅನ್ನೋ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.